ನಮಸ್ಕಾರ. ಮೊದಲ ಪ್ರಶ್ನೆ, ಚಂದ್ರನಿಂದ ಭೂಮಿಗೆ ಹಿಂದಿರುಗಿದ ಮೊದಲ ಪ್ರಾಣಿ ಯಾವುದು? ಎ ಸಿಂಹ, ಬಿ ನಾಯಿ, ಸಿ ಆಮೆ, ಡಿ ಚಿಂಪಾಂಜಿ. ಸರಿಯಾದ ಉತ್ತರ ಆಪ್ಷನ್ ಸಿ ಆಮೆ. ಮುಂದಿನ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ಚಹಾ ಸೇವಿಸುವ ದೇಶ ಯಾವುದು? A Russia, B Turkey, C Japan, D America. ಸರಿಯಾದ ಉತ್ತರ ಆಪ್ಷನ್ ಬಿ ಟರ್ಕಿ. ಮುಂದಿನ ಪ್ರಶ್ನೆ, ಯಾವ ಹಕ್ಕಿ ನೀಲಿ ಬಣ್ಣವನ್ನು ಮಾತ್ರ ನೋಡಬಲ್ಲದು? ಎ ಗಿಳಿ, ಬಿ ಗೂಬೆಗಳು, ಸಿ ಪಾರಿವಾಳ, ಡಿ ಹಂಸ. ಸರಿಯಾದ ಉತ್ತರ ಆಪ್ಷನ್ ಬಿ ಗೂಬೆಗಳು. ಮುಂದಿನ ಪ್ರಶ್ನೆ, ಚಾಕ್ಲೆಟ್ಗೆ ಯಾವ ಪ್ರಾಣಿಯ ಕೊಬ್ಬನ್ನು ಸೇರಿಸಲಾಗುತ್ತದೆ? ಎ ಹಸು, ಬಿ ಒಂಟೆ, ಸಿ ಮೇಕೆ, ಡಿ ಹಂದಿ. ಸರಿಯಾದ ಉತ್ತರ ಆಪ್ಷನ್ ಎ ಹಸು. ಮುಂದಿನ ಪ್ರಶ್ನೆ, ಜಗತ್ತಿನಲ್ಲೇ ಅತ್ಯಂತ ಕಠಿಣ ಪರೀಕ್ಷೆಯನ್ನು ಯಾವ ದೇಶದಲ್ಲಿ ನಡೆಸಲಾಗುತ್ತದೆ? A Russia, B China, C Bharat, D Japan. ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ.
ಮುಂದಿನ ಪ್ರಶ್ನೆ, ಯಾವ ದೇಶದಲ್ಲಿ ರಾತ್ರಿ ಸ್ನಾನ ಮಾಡುವುದನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ? A Bharat, B Sri Lanka, C Japan, D Pakistan. ಸರಿಯಾದ ಉತ್ತರ ಆಪ್ಷನ್ ಸಿ ಜಪಾನ್. ಮುಂದಿನ ಪ್ರಶ್ನೆ, ಯಾವ ಪ್ರಾಣಿಯು ತನ್ನ ಮೂಗಿನ ಮೂಲಕ ನೀರು ಕುಡಿಯುತ್ತದೆ? ಎ ಒಂಟಿ, ಬಿ ಕಾಂಗಾರುಗಳು, ಸಿ ಆನೆ, ಡಿ ಬಫೆಲ್ಲೋ. ಸರಿಯಾದ ಉತ್ತರ ಆಪ್ಷನ್ ಸಿ ಆನೆ. ಮುಂದಿನ ಪ್ರಶ್ನೆ, ಖಾಲಿ ಹೊಟ್ಟೆಯಲ್ಲಿ ಬೇವಿನ ಎಲೆಗಳನ್ನು ತಿನ್ನುವುದರಿಂದ ಯಾವ ರೋಗ ಗುಣವಾಗುತ್ತದೆ? ಎ ಸಕ್ಕರೆ, ಬಿ ಕಾಮಾಲೆ, ಸಿ ಮಲೇರಿಯಾ, ಡಿ ಟೈಫಾಯ್ಡ್. ಸರಿಯಾದ ಉತ್ತರ ಆಪ್ಷನ್ ಎ ಸಕ್ಕರೆ. ಮುಂದಿನ ಪ್ರಶ್ನೆ, ವಿಮಾನವನ್ನು ನಿರ್ಮಿಸಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಎ 12 ತಿಂಗಳುಗಳು, ಬಿ 14 ತಿಂಗಳುಗಳು, ಸಿ 14 ತಿಂಗಳುಗಳು, ಡಿ 18 ತಿಂಗಳುಗಳು. ಸರಿಯಾದ ಉತ್ತರ ಆಪ್ಷನ್ ಡಿ 18 ತಿಂಗಳುಗಳು. ಮುಂದಿನ ಪ್ರಶ್ನೆ, ಸೂರ್ಯನು ಹಸಿರಾಗಿ ಕಾಣುವ ಸ್ಥಳ ಯಾವುದು? A China, B Japan, C Australia, D Antarctic Sagara. ಸರಿಯಾದ ಉತ್ತರ ಆಪ್ಷನ್ ಡಿ ಅಂಟಾರ್ಕ್ಟಿಕ್ ಸಾಗರ.